ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಪ್ರೀತಿ ಅನ್ನೋದು ಯಾರನ್ ಬಿಟ್ಟಿದೆ ಹೇಳಿ? ಶ್ರೀಮಂತನಾಗಲಿ ಬಡವನೇ ಆಗಲಿ ಎಲ್ಲರಲ್ಲೂ ಪ್ರೀತಿ ಅನ್ನೋದು ಒಂದಲ್ಲ ಒಂದು ಸಂದರ್ಭದಲ್ಲಿ ಮೂಡೇ ಮೂಡುತ್ತೆ. ಇದು ಕೆಲವರ ಬಾಳಲ್ಲಿ ಸಕ್ಸಸ್ ಆದರೆ ಬಹುತೇಕರ ಬದುಕಲ್ಲಿ ಬರೀ ಪ್ರೀತಿಯಾಗಿ ಉಳಿದಿದ್ದೇ ಹೆಚ್ಚು. ಕನ್ನಡ ಸಿನಿಮಾ ರಂಗದಲ್ಲಿ ಪ್ರೀತಿಸಿ ಮದುವೆಯಾದ ಅದೆಷ್ಟೋ ಜೋಡಿಗಳಿದೆ. ಅಂಥವರಲ್ಲಿ ಮೊದಲು ನಿಲ್ಲೋರು ನಟ ಶಂಕರ್ನಾಗ್ ಹಾಗೂ ಗಾಯತ್ರಿ. ಯಶ್, ರಾಧಿಕಾ ಪಂಡಿತ್, ವಿಜಯ್ ರಾಘವೇಂದ್ರ, ಸ್ಪಂದನ, ಸುಮಲತಾ ಅಂಬರೀಶ್, ಶ್ರೀಮುರಳಿ ವಿದ್ಯಾ, ನೆನಪಿರಲಿ ಪ್ರೇಮ್ ಜ್ಯೋತಿ, ಹೀಗೆ ಹೇಳ್ತಾ ಹೋದ್ರೆ ದೊಡ್ಡ ಪಟ್ಟಿನೇ ಸಿಗುತ್ತೆ. ಪ್ರೀತಿಸಿ ಮದುವೆ ಅನ್ನೋ ಬಂಧಕ್ಕೆ ಕಾಲಿಟ್ಟವರು ಎಷ್ಟು ಜನರಿದ್ದಾರೋ ಸೋತವರು ಇದ್ದಾರೆ. ರಕ್ಷಿತ್ ಶೆಟ್ಟಿ, ರಶ್ಮಿಕಾ ಮಂದಣ್ಣ, ಜಗನ್ ಮತ್ತು ಅನುಪಮ ಇವರೆಲ್ಲ ಪ್ರೀತಿಯಲ್ಲಿ ಮೋಸ ಹೋದವ್ರೆ. ನಟ ರವಿಚಂದ್ರನ್ ಒಂದು ಕಾಲದಲ್ಲಿ ಪ್ರಾಣಕ್ಕಿಂತ ಹೆಚ್ಚಾಗಿ ಒಬ್ಬ ನಟಿಯನ್ನ ಪ್ರೀತಿ ಮಾಡಿದ್ರಂತೆ. ಮದುವೆ ಆದ್ರೆ ಅಂಥವಳನ್ನೇ ಅಂತ ನಿರ್ಧಾರ ಮಾಡಿದ್ರಂತೆ. ಆದ್ರೆ ರವಿಚಂದ್ರನ್ ಇಷ್ಟಪಟ್ಟಿದ್ದ ಹುಡುಗಿಯನ್ನ ಅವರ ತಂದೆ ವೀರಸ್ವಾಮಿಯವರು ಬಿಲ್ಕುಲ್ ಒಪ್ಲಿಲ್ವಂತೆ. ಯಾವುದೇ ಕಾರಣಕ್ಕೂ ನೀನು ಮೆಚ್ಚಿರೋ ಹುಡುಗಿ ಜೊತೆ ಮದುವೆ ಆಗೋದ್ ಬೇಡ, ನಾನ್ ಹುಡುಕಿರೋ ಹುಡುಗಿ ಜೊತೆ ನೀನ್ ಸಂಸಾರ ಮಾಡೋದು ಅಂತ ಮಗನ ಪ್ರೀತಿಗೆ ಬ್ರೇಕ್ ಹಾಕಿದ್ರು. ಇದೇ ರೀತಿ ಕನ್ನಡ ಚಿತ್ರರಂಗದ ಇನ್ನೊಬ್ಬ ಹಿರಿಯ ನಟನ ಪ್ರೇಮ ಕಥೆ ಬಗ್ಗೆ ಆಗಾಗ ಸುದ್ದಿಯೊಂದು ಹರಿದಾಡ್ತಾ ಇರುತ್ತೆ. ಅದು ಬೇರ್ಯಾರೂ ಅಲ್ಲ, ಕರುನಾಡು ಕಂಡ ಅದ್ಭುತ ಪ್ರತಿಭೆ anathnag. ಆತ್ಮೀಯರ, ನಟ anathnag ಗಾಯತ್ರಿಯವರನ್ನ ಮದುವೆ ಆಗೋದಿಕ್ಕೂ ಮೊದಲೇ ಮರಾಠಿ ನಟಿಯೊಬ್ಬರನ್ನ ಮೆಚ್ಕೊಂಡಿದ್ರಂತೆ. ಅವರಿಬ್ರು ಅದೆಷ್ಟು ಕ್ಲೋಸ್ ಅಂದ್ರೆ ಸದ್ಯದಲ್ಲೇ ಮದುವೆ ಆಗ್ತಾರೆ ಅನ್ನೋ ಸುದ್ದಿ ಹಬ್ಬಿತ್ತಂತೆ. ಹಾಗಾದ್ರೆ ನಟ anathnag ಜೊತೆ ತಳುಕು ಹಾಕೊಂಡಿದ್ದ ಆ ನಟಿ ಯಾರು? ಇವರ ಲವ್ ಬ್ರೇಕಪ್ ಆಗಿದ್ ಹೇಗೆ? ನಟಿ ಗಾಯತ್ರಿ ಅವರು anathnag ಬಾಳಲ್ಲಿ ಬಂದಿದ್ ಹೇಗೆ? ಇದೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಈ ಸುದ್ದಿ ಶುರು ಮಾಡೋದಿಕ್ಕೂ ಮೊದಲು ಒಂದು ವಿಷಯವನ್ನ ಕ್ಲಾರಿಫೈ ಮಾಡಿಬಿಡ್ತೀವಿ. ಕನ್ನಡ ಸಿನಿಮಾ ರಂಗದ ಅದೆಷ್ಟೋ ನಟ ನಟಿಯರ ಬಗ್ಗೆ ನಮಗೆ ನಿಮಗೆ ಗೊತ್ತಿರದ ಹಲವು ವಿಷಯ ಇದೆ. ಅವರ ಪ್ರೇಮ ಕಥೆಯಾಗಲಿ ವಿವಾದಗಳಾಗಲಿ ಯಾವುದರ ಬಗ್ಗೆಯೂ ಬಹುತೇಕರು ಹೇಳ್ಕೊಂಡಿಲ್ಲ. ಹೀಗಾಗಿ ಈ ಬಗ್ಗೆ ಯಾವುದನ್ನು ಅಧಿಕೃತವಾಗಿ ಹೇಳೋದು ಕಷ್ಟ. ಆದರೆ ಹಿರಿಯ ಸಿನಿಮಾ ವಿಮರ್ಶಕರ ಕಣ್ಣಿಗೆ ಬೀಳದ ಯಾವೊಂದು ವಿಷಯಗಳು ಇಲ್ಲ ಬಿಡಿ. ಅಣ್ಣ ಅವರ ಕಾಲದಿಂದ ಹಿಡಿದು ಈಗಿನ ಯುವರಾಜ್ ಕುಮಾರ್ ವರೆಗೂ ಕನ್ನಡ ಸಿನಿಮಾ ರಂಗವನ್ನ ತುಂಬಾ ಹತ್ತಿರದಿಂದ ನೋಡ್ಕೊಂಡು ಬಂದವರಿದ್ದಾರೆ. ಈಗ ಸುವರ್ಣ ನ್ಯೂಸ್ ವೆಬ್ಸೈಟ್ನಲ್ಲಿ ಕುತೂಹಲಕಾರಿ ಸುದ್ದಿಯೊಂದನ್ನ ಮಾಡಿದ್ದಾರೆ. ಅದು ನಟ anathnag ಅವರ ಪ್ರೇಮ ಕಥೆ ಬಗ್ಗೆ. ಅಲ್ಲಿ ಏನೆಲ್ಲ ಹೇಳಿದ್ದಾರೆ ಅದನ್ನ ನಿಮ್ಮ ಮುಂದಿಡ್ತಾ ಹೋಗ್ತೀವಿ. ನಿಜಕ್ಕೂ ಇದು ಸತ್ಯಾನ ಸುಳ್ಳ ಅನ್ನೋದನ್ನ ಪಕ್ಕಾ ಹೇಳೋದು ಕಷ್ಟ.
ಆದರೆ ಆ ಕಾಲದಲ್ಲಿ ಇಂತಹದ್ದೊಂದು ಸುದ್ದಿ ಹರಿದಾಡಿತ್ತು ಅನ್ನೋದು ಮಾತ್ರ ಸತ್ಯ. ಆತ್ಮೀಯರೇ, ಕನ್ನಡ ಸಿನಿಮಾ ರಂಗದ ಪ್ರತಿಭಾನ್ವಿತ ನಟ anathnag ನಟಿ ಗಾಯತ್ರಿ ಅವರನ್ನ ಪ್ರೀತಿಸಿ ಮದುವೆಯಾಗಿದ್ದು ಗೊತ್ತೇ ಇದೆ. ಇವರ ದಾಂಪತ್ಯದ ಫಲವಾಗಿ ಒಬ್ಳು ಮಗಳು ಕೂಡ ಇದ್ದಾರೆ. ಆದ್ರೆ ನಟಿ ಗಾಯತ್ರಿ anathnag ಬಾಳಲ್ಲಿ ಬರೋದಕ್ಕಿಂತ ಮೊದಲು ಪ್ರಿಯಾ ತೆಂಡೂಲ್ಕರ್ ಅನ್ನೋ ನಟಿಯ ಸೌಂದರ್ಯಕ್ಕೆ ನಟ anathnag ಮನಸೋತಿದ್ರಂತೆ. ಪ್ರಿಯಾ ತೆಂಡೂಲ್ಕರ್ ಅಂದ್ರೆ ಕ್ರಿಕೆಟಿಗ ಸಚಿನ್ ತೆಂಡೂಲ್ಕರ್ಗೂ ಇವರಿಗೂ ಏನೋ ಸಂಬಂಧ ಇದೆಯಾ ಅನ್ಕೋಬೇಡಿ. ಅವರಿಗೂ ಇವರಿಗೂ ಯಾವುದೇ ಸಂಬಂಧ ಇಲ್ಲ. ಪ್ರಿಯಾ ತೆಂಡೂಲ್ಕರ್ ಮರಾಠಿಯ ಸುಪ್ರಸಿದ್ಧ ನಾಟಕಗಾರ ವಿಜಯ್ ತೆಂಡೂಲ್ಕರ್ ಅವರ ಮಗಳು. ನಟ anathnag ಕನ್ನಡ ಸಿನಿಮಾ ರಂಗಕ್ಕೆ ಕಾಲಿಡೋದಿಕ್ಕೂ ಮೊದಲು ಮರಾಠಿ ಸಿನಿಮಾ ರಂಗದಲ್ಲೇ ಹೆಚ್ಚು ಗುರುತಿಸಿಕೊಂಡಿದ್ದು. ಹಿಂದಿಯಲ್ಲಿ ಹಲವಾರು ಸಿನಿಮಾ ಸೀರಿಯಲ್ಗಳನ್ನ ಮಾಡಿದ ಬಳಿಕವೇ ಕನ್ನಡಕ್ಕೆ ಬಂದಿದ್ದು. ಒಂದು ವೇಳೆ ಕನ್ನಡಕ್ಕಿಂತ ಹಿಂದಿ ಸಿನಿಮಾ ಕಡೆ ಹೆಚ್ಚು ಗಮನ ಹರಿಸಿದ್ರೆ ಖಂಡಿತವಾಗಿಯೂ ಇವತ್ತು ಬಾಲಿವುಡ್ನಲ್ಲಿ ಬಹುದೊಡ್ಡ ಹೆಸರು ಇವರದ್ದಾಗಿರ್ತಿತ್ತು. ಹಿಂದಿಯ ಅಂಕುರ್, ನಿಶಾಂತ್ ಮಂಥನ್, ತೆಲುಗಿನ ಪ್ರೇಮ ಲೇಖುಲು, ಮಲಯಾಳಂನ ಸ್ವಾತಿ ತಿರುನಾಳ್ ಸೇರಿದಂತೆ ಹಿಂದಿಯಲ್ಲೇ ಬರೋಬ್ಬರಿ ಹದಿಮೂರು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಆತ್ಮೀಯರೇ, ಹೀಗೆ ಮರಾಠಿ ಹಾಗೂ ಹಿಂದಿ ಸಿನಿಮಾ ರಂಗದಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದ ಕಾಲದಲ್ಲೇ ನಟಿ ಪ್ರಿಯಾ ತೆಂಡೂಲ್ಕರ್ ಪರಿಚಯ ಆಗಿತ್ತು. anathnag ಹಾಗೂ ಪ್ರಿಯಾ ಮಧ್ಯೆ ಒಂದೊಳ್ಳೆ ಸ್ನೇಹ ಬೆಸೆಯೋದಕ್ಕೂ ಮೊದಲೇ ಪ್ರಿಯಾ ತೆಂಡೂಲ್ಕರ್ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು. ಆಗಿನ ಕಾಲದಲ್ಲಿ ಪ್ರಸಾರ ಆಗ್ತಾ ಇದ್ದ ರಜನಿ ಅನ್ನೋ ಸೀರಿಯಲ್ ಇವರಿಗೆ ಬಹುದೊಡ್ಡ ಹೆಸರು ತಂದುಕೊಟ್ಟಿತ್ತು. ಹೀಗಾಗಿ ಶಂಕರ್ ನಾಗ್ ನಿರ್ದೇಶನದ ಮಿಂಚಿನ ಓಟ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಕನ್ನಡಕ್ಕೆ ಎಂಟ್ರಿ ಕೊಡ್ತಾರೆ. ಈ ಸಿನಿಮಾದಲ್ಲಿ anathnag ಹಾಗೂ ಶಂಕರ್ ನಾಗ್ ಒಟ್ಟಿಗೆ ಹೀರೋಗಳಾಗಿ ಕಾಣಿಸಿಕೊಂಡಿದ್ರು. ಇಲ್ಲಿಂದಲೇ ನಟಿ ಪ್ರಿಯಾ ಮತ್ತು ಅನಂತ್ ಮಧ್ಯೆ ಒಂದೊಳ್ಳೆ ಸ್ನೇಹ ಬೆಳೆದಿದ್ದು, ಪ್ರೇಮಕ್ಕೆ ತಿರುಗಬಹುದಾದಷ್ಟು ಹತ್ತಿರ ಆಗಿದ್ದು. ಇವರಿಬ್ಬರ ಮಧ್ಯೆ ಇದ್ದ ಅನ್ಯೋನ್ಯತೆ ನೋಡಿ ಅದೆಷ್ಟೋ ಮಂದಿ ಮಾತನಾಡ್ಕೊಂಡಿದ್ರಂತೆ. anathnag ಹಾಗೂ ಪ್ರಿಯಾ ಪ್ರೀತಿ ಮಾಡ್ತಾ ಇದ್ದಾರೆ, ಇವರಿಬ್ರು ಮುಂದೆ ಮದುವೆ ಆಗೋದು ಅಂತ. ಆದ್ರೆ ಆಗಿದ್ದೇ ಬೇರೆ. ಇಬ್ಬರಲ್ಲೂ ಮೂಡಿದ ಕೆಲವು ಭಿನ್ನಾಭಿಪ್ರಾಯಗಳಿಂದ ಇವರ ಮಧ್ಯೆ ಇದ್ದ ಬಾಂಧವ್ಯ ಮುರಿದು ಹೋಗುತ್ತೆ, ಕೇವಲ ಸ್ನೇಹಿತರಾಗಿ ಉಳಿಯುವಂತೆ ಮಾಡುತ್ತೆ. ಆತ್ಮೀಯರೇ, ಆಮೇಲೆ ನಟ anathnag ಅವರು ಕರ್ನಾಟಕಕ್ಕೆ ಬಂದು ಇಲ್ಲೇ ಬ್ಯುಸಿಯಾಗ್ಬಿಡ್ತಾರೆ. ಕನ್ನಡ ಸಿನಿಮಾಗಳನ್ನ ಬಿಟ್ಟು ಬೇರೆ ಯಾವ ಭಾಷೆಯ ಸಿನಿಮಾ ಮಾಡೋದಿಕ್ಕೂ ಅಷ್ಟೊಂದು ಒಲವು ತೋರಲ್ಲ. ಕನ್ನಡದ ಪಾಲಿಗೆ ಎವರ್ ಗ್ರೀನ್ ಹೀರೋ ಅಂತ ಕರೆಯಿಸಿಕೊಳ್ಳೋ ನಟ anathnag ನಟಿ ಗಾಯತ್ರಿ ಜೊತೆ ಹಲವಾರು ಸಿನಿಮಾ ಮಾಡ್ತಾರೆ. ಹೀಗೆ ಒಂದು ದಿನ ಸಿನಿಮಾ ಶೂಟಿಂಗ್ಗೆ ಅಂತ ಒಂದೇ ಕಾರ್ನಲ್ಲಿ ಹೋಗುವಾಗ ಲವ್ ಪ್ರಪೋಸ್ ಮಾಡ್ತಾರೆ. ನನ್ನನ್ ಮದುವೆ ಆಗ್ತೀಯಾ ಅಂತ anathnag ಕೇಳಿದ್ರಂತೆ. ಗಾಯತ್ರಿ ಅವರು ಮರು ಮಾತನಾಡದೆ ಒಪ್ಕೊಳ್ತಾರೆ. ಸುಖ ಸಂಸಾರಕ್ಕೆ ಹನ್ನೆರಡು ಸೂತ್ರಗಳು ಅನ್ನೋ ಸಿನಿಮಾ ಶೂಟಿಂಗ್ ಸಮಯದಲ್ಲೇ ಇವರಿಬ್ಬರ ಮಧ್ಯೆ ಪ್ರೇಮ ಬೆಸೆದಿದ್ದು.
ಒಬ್ರನ್ನೊಬ್ರು ಬಿಟ್ಟಿರಲಾಗದಷ್ಟು ಇಷ್ಟಪಡ್ತಾರೆ. ಕೊನೆಗೆ ಮನೆಯವರನ್ನ ಒಪ್ಪಿಸಿ ಮದುವೆ ಕೂಡ ಆಗ್ತಾರೆ. ಆತ್ಮೀಯರೇ, ನಟಿ ಗಾಯತ್ರಿಯವರು anathnag ಅವರನ್ನ ಮದುವೆ ಆಗ್ತಾ ಇದ್ದಂತೆ ಅದ್ಯಾಕೋ ಸಿನಿಮಾ ಮೇಲಿನ ಆಸಕ್ತಿಯನ್ನೇ ಬಿಟ್ಟುಬಿಡ್ತಾರೆ. ಮದುವೆಗೂ ಮುನ್ನ ಒಪ್ಕೊಂಡಿದ್ದ ಒಂದಿಷ್ಟು ಸಿನಿಮಾವನ್ನ ಮಾಡಿ ಮುಗಿಸಿದ ಮೇಲೆ ಮತ್ತೆಂದೂ ಬಣ್ಣ ಹಚ್ಚೋದೇ ಇಲ್ಲ. ಪತ್ನಿಗೆ ಒತ್ತಾಯ ಮಾಡುವ ಕೆಲಸವನ್ನು anathnag ಮಾಡಲಿಲ್ಲ. ಹಲವಾರು ಸಿನಿಮಾಗಳ ಆಫರ್ಗಳು ಬಂದರೂ ಕೂಡ ಯಾವುದಕ್ಕೂ ಒಪ್ಕೊಳ್ಳೋದಿಲ್ಲ. ಒಳ್ಳೆ ಗೃಹಿಣಿಯಾಗಿ, ಮನೆಗೆ ಮುದ್ದಾದ ಸೊಸೆಯಾಗಿ, ಗಂಡನಿಗೆ ತಕ್ಕ ಹೆಂಡತಿಯಾಗಿ ಜೀವನ ಸಾಗಿಸ್ತಿದ್ದಾರೆ. ಇವರ ಮಗಳು ಕೂಡ ಅಮ್ಮನ ಹಾದಿಯನ್ನೇ ಹಿಡಿದಿದ್ದಾರೆ. anathnag ಮಗಳಿಗೆ ಸಿನಿಮಾ ಬಣ್ಣದ ಲೋಕ ಅಂದ್ರೆ ಸ್ವಲ್ಪವೂ ಇಷ್ಟ ಇಲ್ಲ. anathnag ಅವರ ಮಗಳನ್ನ ಹೀರೋಯಿನ್ ಮಾಡಬೇಕು ಅಂತ ಅದೆಷ್ಟೋ ಜನ ನಿರ್ದೇಶಕರು ಮನೆ ಬಾಗಿಲಿಗೆ ಬಂದಿದ್ರು. ಆದ್ರೆ ಅನಂತ್ ಮಗಳು ಮಾತ್ರ ಒಪ್ಕೊಳ್ಳೋದೇ ಇಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.